ಇಲ್ಲಿ sumalatha ಮತ್ತು ಕುಮಾರಸ್ವಾಮಿ ನಡುವೆ ಜಿದ್ದಾಜಿದ್ದಿ ನಡೀತಿದೆ. ಈ ಹಿಂದೆ ಮಂಡ್ಯದಲ್ಲಿ ನಿಂತಾಗಲೂ ಕೂಡ ರಣಕಣ ಆಗಿತ್ತು. ಯಾಕೆಂದರೆ ನಿಖಿಲ್ ಕುಮಾರಸ್ವಾಮಿ ವಿರುದ್ಧವಾಗಿ sumalatha ಅವರು ನಿಂತಿದ್ದರು. ಆದರೆ ಆ ಬಾರಿನೂ ಕೂಡ ನಿಖಿಲ್ ಕುಮಾರಸ್ವಾಮಿ ನಿಲ್ತು ಗೆಲ್ತಾರೆ ಎಂದುಕೊಂಡಿದ್ದರು. ಆದರೆ ಆ ಬಾರಿ ಕಾಂಗ್ರೆಸ್ ಸಪೋರ್ಟಿಂದ ಮತ್ತು ರೈತರ ಸಂಘದ ಸಪೋರ್ಟಿಂದ ಕೂಡ sumalatha ಅವರು ತುಂಬಾ ಈಸಿಯಾಗಿ ಗೆದ್ದಿದ್ದರು. ಆದರೆ ಈ ಬಾರಿ ಅಷ್ಟು ಸುಲಭವಾಗಿಲ್ಲ. ಯಾಕೆಂದರೆ sumalatha ಗೆದ್ದ ನಂತರ ಮಂಡ್ಯದಲ್ಲಿ ಹಳ್ಳಿಗಳಲ್ಲಿ ಕಾಣಸಿಕ್ಕಿರೋದು ತುಂಬಾ ಕಡಿಮೆ ಅಂತಲೂ ಕೂಡ ಹೇಳಲಾಗುತ್ತೆ. ಇದೇ ಕಾರಣಕ್ಕಾಗಿ ಮಂಡ್ಯದಲ್ಲಿ ಅವರು ಅಷ್ಟಾಗಿ ಸಿಕ್ಕಿಲ್ಲ ಅಂತಲೂ ಸಹ ಹೇಳಲಾಗುತ್ತೆ. ಇನ್ನು ಸಾಕಷ್ಟು ಜನರು ಈಗ sumalatha ವಿರೋಧಿಗಳೇ ಆಗಿದ್ದಾರೆ. ಹಿಂದೆ ಪಕ್ಷೇತರವಾಗಿ ಸ್ವಾಭಿಮಾನಿ ಅಂತೇಳಿ ವೋಟ್ ತೆಗೆದುಕೊಂಡು ಅದೇ ರೀತಿ ಇರಬೇಕಿತ್ತು. ನಂತರ ದಿನಗಳಲ್ಲಿ ಕಾಂಗ್ರೆಸ್ ಸಪೋರ್ಟನ್ನು ತೆಗೆದುಕೊಂಡು ಬಿ ಜೆ ಪಿ ಪರವಾಗಿ ನಿಂತು ಇವತ್ತು ಬಿ ಜೆ ಪಿ ಟಿಕೆಟ್ ಕೇಳ್ಕೊಂಡು ನಿಂತಿರೋ ಇಂಥವ್ರಿಗೆ ನಾವೇನಾದ್ರು ವೋಟ್ ಹಾಕ್ಬಿಟ್ರೆ ನಮ್ಮ ಇಡೀ ರಾ ಇದನ್ನು ಮಾರಬೇಕಾಗುತ್ತೆ, ನಮಗೆ ಸವಾಸನೆ ಬೇಡ. ಕುಮಾರಸ್ವಾಮಿ ಅವರಿಗೆ ಟಿಕೆಟ್ ಕೊಟ್ಟರೆ ಮಾತ್ರ ನಾವು ಖಂಡಿತ ಗೆಲ್ಲಿಸ್ತೀವಿ, ಇಲ್ಲಾಂದರೆ ಇದು ಸಾಧ್ಯನೇ ಇಲ್ಲ ಅಂತಲೂ ಕೂಡ ಹೇಳ್ತಿದ್ದಾರಂತೆ. ಹೌದು, ಇಷ್ಟು ದೊಡ್ಡ ಮಟ್ಟಿಗೆ ಇಲ್ಲಿ ಮಾತು ನಡೀತಾ ಇದೆ ಅಂತಲೂ ಸಹ ಹೇಳ್ಬೋದು. ಇನ್ನು ಇದೇ ಸಂದರ್ಭದಲ್ಲಿ ಬಿ ಜೆ ಪಿನೂ ಕೂಡ sumalatha ಅವರಿಗೆ ಟಿಕೆಟ್ ಕೊಡೋದಕ್ಕೆ ಅಷ್ಟೊಂದು ಮನಸ್ಸು ಒಪ್ತಾ ಇಲ್ವಂತೆ. ಹೌದು, ಅಷ್ಟೊಂದು ಅವರು ಕೂಡ ಮನಸ್ಸು ಕೂಡ ಮಾಡಿಲ್ವಂತೆ. ಕುಮಾರಸ್ವಾಮಿ ಅವರಿಗೆ ಟಿಕೆಟ್.